ಬನ್ನಿ ಸ್ನೇಹಿತರೆ, ಸಂಕ್ರಾಂತಿ ಹಾಡಿನ ಜೊತೆಗೆ ಸಂಕ್ರಾಂತಿ ಹಬ್ಬದ ಮಹತ್ವವನ್ನು ಕೂಡ ತಿಳಿಯೋಣ. ದಕ್ಷಿಣಾಯಣದಿಂದ ಉತ್ತರಾಯಣದ ಕಡೆಗೆ ಸೂರ್ಯನ ಚಲನೆಯನ್ನು ಸಂಕ್ರಾಂತಿಯಾಗಿ ಆಚರಣೆ ಮಾಡಲಾಗುತ್ತೆ. ಈ ಸಮಯದಲ್ಲಿ ಸೂರ್ಯದೇವ ತನ್ನ ಮಗ ಶನಿಯನ್ನು ಭೇಟಿ ಮಾಡ್ತಾನೆ ಅನ್ನೋ ನಂಬಿಕೆ ಇದೆ. ಈ ದಿನ ಜನರು ಬೇಗನೆ ಎದ್ದು ಅಭ್ಯಂಜನ ಸ್ನಾನ ಮಾಡಿ ಸೂರ್ಯದೇವರಿಗೆ ಪ್ರಾರ್ಥನೆ ಸಲ್ಲಿಸ್ತಾರೆ. ಹಾಗೆ ಮನೆಗಳಲ್ಲಿ ಸಂಭ್ರಮದಿಂದ ಅಲಂಕಾರವನ್ನು ಮಾಡ್ತಾರೆ. ಅದೇ ರೀತಿ ನಮ್ಮ ದಕ್ಷಿಣ ಭಾರತದಲ್ಲಿ ಕೂಡ ಈ ದಿನ ಎಳ್ಳು ಬೆಲ್ಲವನ್ನು ಹಂಚ್ತಾರೆ. ಈ ಎಳ್ಳು ಬೆಲ್ಲವನ್ನು ಹಂಚೋ ಅಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ ಒಬ್ರಿಗೊಬ್ಬರು ಹಾರೈಸ್ತಾರೆ. ಸಂಕ್ರಾಂತಿ ಹಬ್ಬವನ್ನು ಉತ್ತರಾಯಣದ ಪುಣ್ಯಕಾಲ ಅಂತಲೂ ಕೂಡ ಕರೀತಾರೆ. ಸಂಕ್ರಾಂತಿ ಹಬ್ಬ ಬಂದರೆ ಸಾಕು, ರೈತರಲ್ಲಿ ಎಲ್ಲಿಲ್ಲದಂತಹ ಉತ್ಸಾಹ. ಯಾಕಂತಂದರೆ ಸಂಕ್ರಾಂತಿ ಹಬ್ಬವನ್ನು ರೈತರ ಹಬ್ಬ ಅಥವಾ ಸುಗ್ಗಿ ಹಬ್ಬ ಅಂತಲೂ ಕೂಡ ಕರೀತಾರೆ. ಈ ಸಂದರ್ಭದಲ್ಲಿ ರೈತರು ವರ್ಷವಿಡೀ ಬೆವರು ಸುರಿಸಿ ತಾವು ಬೆಳೆದಂತಹ ಬೆಳೆಯನ್ನು ಸಂಕ್ರಾಂತಿ ಹಬ್ಬದ ದಿನ ಪೂಜೆ ಮಾಡ್ತಾರೆ. ಬನ್ನಿ ಸ್ನೇಹಿತರೆ, ಇವಾಗ ಸಂಕ್ರಾಂತಿ ಹಬ್ಬದ ಹಾಡನ್ನು ಕೇಳೋಣ. ಹಾಗೆ ಇನ್ನೊಂದು ಮರೆತಿದ್ದೆ, ಸಂಕ್ರಾಂತಿ ಹಬ್ಬದ ದಿನ ಕೆಲವೊಂದು ಪ್ರಾಂತ್ಯಗಳಲ್ಲಿ ಗಾಳಿಪಟವನ್ನು ಕೂಡ ಹಾರಿಸ್ತಾರೆ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ. Thank you. ಎಳ್ಳು ಬೆಲ್ಲವ ಸವಿಯೋಣ, ಬಂದಿತು ಬಂದಿತು ಸಂಕ್ರಾಂತಿ, ಸಂತಸದಿಂದ ರೈತರೆಲ್ಲರೂ ಕೂಡಿ ಹಾಡುವ ಸಂಕ್ರಾಂತಿ, ಸಂತಸದಿಂದ ರೈತರೆಲ್ಲರೂ ಕೂಡಿ ಹಾಡುವ ಸಂಕ್ರಾಂತಿ, ಎಳ್ಳು ಬೆಲ್ಲವ ಸವಿಯೋಣ, ಬಂದಿತು ಬಂದಿತು ಸಂಕ್ರಾಂತಿ, ಸಂತಸದಿಂದ ರೈತರೆಲ್ಲರೂ ಕೂಡಿ ಹಾಡುವ ಸಂಕ್ರಾಂತಿ. ಬೆಳೆಯ ಬೆಳೆದ ರೈತನಿಗೆ ಇದು ಸಂತಸದ ಹಬ್ಬ, ಬೆಳೆಯ ಬೆಳೆದ ರೈತನಿಗೆ ಇದು ಸಂತಸದ ಹಬ್ಬ. ವರುಷವೆಲ್ಲ ಬಿಸಿಲಲಿ ಬೆಂದು ಫಸಲನು ಕಾಣುವ ಹಬ್ಬ. ವರುಷವೆಲ್ಲ ಬಿಸಿಲಲಿ ಬೆಂದು ಫಸಲನು ಕಾಣುವ ಹಬ್ಬ. ಬೆಳೆಯ ಬೆಳೆದ ರೈತನಿಗೆ ಇದು ಸಂತಸದ ಹಬ್ಬ. ವರುಷವೆಲ್ಲ ಬಿಸಿಲಲಿ ಬೆಂದು ಫಸಲನು ಕಾಣುವ ಹಬ್ಬ. ಎಳ್ಳು ಬೆಲ್ಲವ ಸವಿಯೋಣ, ಬಂದಿತು ಬಂದಿತು ಸಂಕ್ರಾಂತಿ. ಸಂತಸದಿಂದ ರೈತರೆಲ್ಲರೂ ಕೂಡಿ ಹಾಡುವ ಸಂಕ್ರಾಂತಿ. ಎಳ್ಳು ಬೆಲ್ಲವ ಸವಿಯೋಣ, ಬಂದಿತು ಬಂದಿತು ಸಂಕ್ರಾಂತಿ. ಸಂತಸದಿಂದ ರೈತರೆಲ್ಲರೂ ಕೂಡಿ ಹಾಡುವ ಸಂಕ್ರಾಂತಿ. ಬೆಳೆವ ಬೆಳೆದ ರೈತನಿಗೆ ಇದು ಸಂತಸದ ಹಬ್ಬ. ವರುಷವೆಲ್ಲ ಬಿಸಿಲಲಿ ಬೆಂದು ಫಸಲನು ಕಾಣುವ ಹಬ್ಬ. ಈ ದಿನದಂದು ಮಕರ ರಾಶಿಗೆ ರವಿಯು ಬರುವ ಹಬ್ಬ. ಧಾನ್ಯಗಳನ್ನು ರಾಶಿ ಹಾಕಿ ಕುಣಿವ ರೈತನ ಮಹಾ ಹಬ್ಬ. ಈ ದಿನದಂದು ಮಕರ ರಾಶಿಗೆ ರವಿಯು ಬರುವ ಹಬ್ಬ. ಧಾನ್ಯಗಳನ್ನು ರಾಶಿ ಹಾಕಿ ಕುಣಿವ ರೈತನ ಮಹಾ ಹಬ್ಬ. ಭೂಮಿ ತಾಯಿಯು ಕೊಟ್ಟ ಅನ್ನಕ್ಕೆ ಪೂಜಿಸುವ ಹಬ್ಬ, ತಾಯಿಯ ಈ ಹಬ್ಬ ಹಬ್ಬ. ಭೂಮಿ ತಾಯಿಯು ಕೊಟ್ಟ ಅನ್ನಕ್ಕೆ ಪೂಜಿಸುವ ಹಬ್ಬ, ಈ ತಾಯಿಯ ಹಬ್ಬ. ವರುಷ ವರುಷವೂ ಬೆಳೆಯ ರಾಶಿಯ ನೀಡೆನುತಾ ಬೇಡುವ ಹಬ್ಬ. ವರುಷ ವರುಷವೂ ಬೆಳೆಯ ರಾಶಿಯ ನೀಡೆನುತ ಬೇಡುವ ಹಬ್ಬ. ಭೂಮಿ ತಾಯಿಯು ಕೊಟ್ಟ ಅನ್ನಕ್ಕೆ ಪೂಜಿಸುವ ಹಬ್ಬ. ಭೂಮಿ ತಾಯಿಯು ಕೊಟ್ಟ ಅನ್ನಕ್ಕೆ ಪೂಜಿಸುವ ಹಬ್ಬ. ವರುಷ ವರುಷವೂ ಬೆಳೆಯ ರಾಶಿಯ ನೀಡೆನುವ ಹಬ್ಬ. ವರುಷ ವರುಷವೂ ಬೆಳೆಯ ರಾಶಿಯ ನೀಡಲು ಬೇಡುವ ಹಬ್ಬ. ಎಳ್ಳು ಬೆಲ್ಲವ ಸವಿಯೋಣ, ಬಂದಿತು ಬಂದಿತು ಸಂಕ್ರಾಂತಿ. ರೈತರೆಲ್ಲರೂ ಕೂಡಿ ಹಾಡುವ ಸಡಗರದ ಈ ಸಂಕ್ರಾಂತಿ. ರೈತರೆಲ್ಲರೂ ಕೂಡಿ ಹಾಡುವ ಸಡಗರದ ಈ ಸಂಕ್ರಾಂತಿ.